ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ Aradhya Astro YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಸೊ ನಾವು ಈ ದಿನ ಬಹಳ ವಿಶೇಷವಾಗಿ ನಾವು ಮನೆಯಲ್ಲಿ ಅಕ್ವೇರಿಯಂ ಅನ್ನ ಪ್ಲೇಸ್ ಮಾಡ್ತೇವೆ, ರೈಟ್? ತಪ್ಪಂತೂ ಖಂಡಿತ ಅಲ್ಲ. ಎಲ್ರಿಗೂ ಒಂದು ಇಂಟ್ರೆಸ್ಟ್ ಇರುತ್ತೆ ಮನೆಯಲ್ಲಿ ಅಕ್ವೇರಿಯಂ ಅನ್ನ ಪ್ಲೇಸ್ ಮಾಡಿ ಅದನ್ನು ನೋಡ್ತಾ ಇರೋದು. ಎಲ್ಲೊಂದು ಕಡೆ ಮಾನಸಿಕ ನೆಮ್ಮದಿ ಅಲ್ವಾ, ಎಲ್ಲ ರೀತಿಯಲ್ಲ ಅದು ಶೋ ಕೂಡ ಹೌದು, ಚಂದ ಕೂಡ ಕಾಣುತ್ತೆ, ಮಾನಸಿಕ ನೆಮ್ಮದಿ ಇರುತ್ತೆ. ಮೀನುಗಳನ್ನ ಅಲ್ಲಿ ಇಟ್ಟು ಸಾಕುವುದು ಕೂಡ ಒಂದು ಕೆಲವರಿಗೆ ಒಂದು ಹವ್ಯಾಸ ಕೂಡ ಆಗಿರುತ್ತೆ, ಬೇರೆ ಬೇರೆ ರೀತಿಯ ಮೀನುಗಳನ್ನು ಹಾಕಿ. ಸೊ ಇದು ಅಕ್ವೇರಿಯಂ ಪ್ರತಿ ಲಗ್ನ ಮತ್ತೆ ರಾಶಿಯವರಿಗೆ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅದರ ಬಗ್ಗೆ ಸ್ವೀಟ್ ಆಗಿ ಶಾರ್ಟ್ ಆಗಿ ತಿಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಅದರ ಜೊತೆಗೆ ಯಾವ ಮೀನುಗಳನ್ನ ನೀವು ಯೂಸ್ ಮಾಡಬೇಕು ಅಥವಾ ಯಾವ ಮೀನು ಯೂಸ್ ಮಾಡಿದ್ರೆ ತೊಂದರೆ ಆಗ್ಬೋದು ಅದರ ಬಗ್ಗೆ ಕೂಡ ಇವತ್ತು ನಿಮ್ಮ ಜೊತೆ ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡೋಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ತುಂಬಾನೇ ಚೆನ್ನಾಗಿರುತ್ತೆ. ಜೊತೆಗೆ ಇದುವರೆಗೆ ಯಾರೆಲ್ಲ ನಮ್ಮ Aradhya Astro YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಎಲ್ಲಕ್ಕಿಂತ ಮುಂಚೆ ನಿಮ್ಮ ಪಾಲಿಗೆ ಬಂದೇ ಬರುತ್ತೆ. ಆನಂತರ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಮ್ಮವರ ಜೊತೆ ಇದನ್ನು ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅವರಿಗೂ ಒಂದಷ್ಟು ವಿಷಯ ತಿಳಿಯುತ್ತೆ. ಸದ್ಯದಲ್ಲೇ ನಿಮಗೆ 10,000 ಸಬ್ಸ್ಕ್ರೈಬರ್ ಬೇಕು ನಮಗೆ, ಅದಕ್ಕೋಸ್ಕರ ದಯವಿಟ್ಟು ಹೇಳ್ತೀನಿ, ಆದಷ್ಟು ವಿಡಿಯೋವನ್ನು ನೋಡಿ ಹಾಗೇನೆ ಬಿಟ್ಟು ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡಿ ಹೋಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನಮಗೆ ಅದರಿಂದ ಉತ್ತೇಜನ ಸಿಗುತ್ತೆ, ಬಹಳಷ್ಟು ವಿಡಿಯೋಸ್ಗಳನ್ನು ಮಾಡಲಿಕ್ಕೆ ಒಂದು ಪ್ರೇರಣೆ ಸಿಗುತ್ತೆ. ಅರ್ಥ ಮಾಡ್ಕೊಳ್ಳಿ. ತುಂಬಾ ಧನ್ಯವಾದಗಳು. ಈಗ ಬಂದ್ಮೇಲೆ ಅಕ್ವೇರಿಯಂ, ರೈಟ್? ಸೊ ಫಿಶ್, ಅದರಲ್ಲಿ ನಾವು ಮೀನನ್ನ ಹಾಕಿ ಸಾಕ್ತೇವೆ ಮನೆಯಲ್ಲಿ, ಒಂಥರ ಆನಂದದಾಯಕವಾದ ವಿಚಾರ. ತೋ ಪರವಾಗಿಲ್ಲ. ಇಲ್ಲಿ ನನ್ನ ಲೆಫ್ಟ್ ಸೈಡಲ್ಲಿ ಅಕ್ವೇರಿಯಂ ಕಾಣಿಸ್ತಾ ಉಂಟು ನಿಮಗೆ. ತೋ ಸಾಧಾರಣ ಮಟ್ಟಿಗೆ ಅಕ್ವೇರಿಯಂ ಇದೆ, ಅಲ್ಲಿ ಮೀನುಗಳು ಗೋಲ್ಡನ್ ಫಿಶ್ ಅಲ್ಲಿ ಓಡಾಡ್ತಾ ಇದೆ. ಓಕೆ, ಸೊ ಕೆಲವು ಲಗ್ನದವರಿಗೆ ರಾಶಿಯವರಿಗೆ ಅಕ್ವೇರಿಯಂ ಫೇವರೇಬಲ್ ಆಗ್ಬೋದು, ಇನ್ನು ಕೆಲವರಿಗೆ ಅದು ಅನ್ಫೇವರೇಬಲ್ ಆಗುವಂತ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಬಹಳ ವಿಶೇಷವಾಗಿ ನಾವು ನೋಡ್ಬೇಕಾದಂಥ ವಿಚಾರ ಏನಂದ್ರೆ, ಅಕ್ವೇರಿಯಂ ಮತ್ತೆ ಅಲ್ಲಿಂತ ಫಿಶ್ ಅದು ರಿಲೇಟೆಡ್ ಟು ನಿಮ್ಮ ಜಾತಕದ ಮೀನರಾಶಿ. ಓಕೆನಾ? ನಿಮ್ಮ ಜಾತಕದ ಮೀನ, ಇದು ನೆನ್ಪಿಟ್ಕೊಳ್ಬೇಕು. ಮೀನರಾಶಿಯಲ್ಲಿ ಬರುತ್ತೆ. ನೈಸರ್ಗಿಕ ಜನ್ಮಗುಂಡ್ಲಿಯನ್ನು ತೆಗೆದುಕೊಂಡಾಗ ಮೀನರಾಶಿ 12ನೇ ಮನೆಯಲ್ಲಿ ಬರುತ್ತೆ, ಅಂದ್ರೆ ವ್ಯಯಸ್ಥಾನದಲ್ಲಿ ಬರುತ್ತೆ. ಆ ಮೀನರಾಶಿ ಯಾರಿಗೆ ಸಂಬಂಧಪಟ್ಟದ್ದು? ಆ ಮೀನರಾಶಿ ಅದನ್ನ ಮೋಕ್ಷ ಸ್ಥಾನ ಅಂತ ಕರಿತೇವೆ. ಓಕೆನಾ? ಆನಂತರ ಅದನ್ನ ಬಹಳ ವಿಶೇಷವಾಗಿ ಮೋಕ್ಷ ಸ್ಥಾನ ಅಲ್ಲದೆ ಅದನ್ನ ಬೆಡ್ರೂಮ್ ಲೈಫ್ ಅಂತ ಕರಿತೇವೆ, ಆನಂತರ ರಿಲ್ಯಾಕ್ಸೇಷನ್ ಅಂತ ಕರಿತೇವೆ, ಫಾರಿನ್ ಲ್ಯಾಂಡ್ ಅಂತ ಕರಿತೇವೆ, ಫಾರಿನ್ ಟೂರ್ ಎಲ್ಲವೂ ಕೂಡ ಅದರಲ್ಲಿ ಬರುತ್ತೆ, ಏನೂ ತೊಂದರೆ ಇಲ್ಲ. ಓಕೆನಾ? ಆನಂತರ ಆ ಒಂದು ಮೀನರಾಶಿ ಏನಿದೆ ಅದಕ್ಕೆ ಒಬ್ಬ ಕೇತು, ಕೇತು ಬಂದು ಮೋಕ್ಷಕಾರಕ. ಆ ಕೇತು ಬಂದು ಮೀನು ಅಂತ ಏನಿದೆ ಅದು ಬಂದು ಕೇತು. ಆನಂತರ ನಿಮ್ಮ ಮೀನರಾಶಿ ಏನಿದೆ ಅದರಲ್ಲಿ ಎರಡು ಮೀನುಗಳನ್ನ ಸಿಂಬಲ್ ಆಗಿ ಕೊಟ್ಟಿದ್ದಾರೆ, ಅದು ಮೀನರಾಶಿ, ಅಲ್ಲಿ ಕೂಡ ಮೀನಿದೆ. ಓಕೆನಾ? ಆನಂತರ ಮೀನರಾಶಿ ಏನಿರ್ತದೆ ಅದು ಶುಕ್ರನಿಗೆ ಉಚ್ಚ ರಾಶಿ, ಆನಂತರ ಗುರುವಿಗೆ ಸ್ವರಾಶಿ, ಗುರುವಿನ ಸ್ವರಾಶಿ.
ಶುಕ್ರನಿಗೆ ಉಚ್ಚ ರಾಶಿ. ಅದರಿಂದಾಗಿ ಅಕ್ವೇರಿಯಂ ಇಡುವುದರಿಂದ ಏನಾಗುತ್ತೆ, ಶುಕ್ರನ ಒಂದು ಇಂಪ್ಯಾಕ್ಟ್ ಅನ್ನ ಜಾಸ್ತಿ ಮಾಡ್ಲಿಕ್ಕೂ ಕೂಡ ಸಾಧ್ಯತೆ ಇದೆ. ಕೇತುವಿನ ಇಂಪ್ಯಾಕ್ಟ್ ಕೂಡ ಕೆಲವೊಂದು ಬಾರಿ ಬಹಳ ಜಾಸ್ತಿ ಆಗಿಬಿಡುತ್ತೆ. ಹಾಗಾದ್ರೆ ಕೇತುವಿನ ಇಂಪ್ಯಾಕ್ಟ್ ಯಾವ ಮೂಮೆಂಟ್ ಅಲ್ಲಿ ಜಾಸ್ತಿ ಆಗುತ್ತೆ, ಸೊ ಅದನ್ನ ಹೇಗೆ ಫೈಂಡ್ ಔಟ್ ಮಾಡೋದು, ಹೇಗೆ ಗೊತ್ತಾಗುತ್ತೆ ನಮ್ಗೆ, ಅಥವಾ ನಮ್ಮ ಉಪಯೋಗಕ್ಕೆ ಬೇಕಾಗಿ ನಾವು ಬೇರೆ ಬೇರೆ ಲಗ್ನದವರು, ಓಕೆ, ಈಗ ಇದನ್ನ ಎಲ್ಲಿಂದ ನೋಡ್ಬೇಕು, ಮನೆಯ ಯಜಮಾನನ ಲಗ್ನ ಕುಂಡಲಿ ಅಥವಾ ರಾಶಿ ಕುಂಡಲಿ, ಓಕೆನಾ? ಅಲ್ಲಿಂದ ಡಿಸೈಡ್ ಮಾಡ್ಬೇಕು ನಾವು ಅಕ್ವೇರಿಯಂ ಅನ್ನ ಮನೆಯಲ್ಲಿ ಇಡಬೇಕಾ ಬೇಡವಾ, ಒಳ್ಳೇದಾಗುತ್ತಾ ಇಲ್ವಾ. ಒಂದು ಸಜೆಷನ್ ಕೊಡ್ತೀನಿ ನಿಮ್ಗೆ, ನಿಮ್ಮ ಜಾತಕದಲ್ಲಿ ಮೀನರಾಶಿ ಏನಾದರೂ ಅಫ್ಲಿಕ್ಷನ್ ಅಲ್ಲಿ ಇದೆ ಅಂತ ಇಟ್ಟುಕೊಳ್ಳೋಣ, ಓಕೆನಾ? ಮೀನರಾಶಿಯಲ್ಲಿ ಬ್ಯಾಡ್ ಕಾಂಬಿನೇಷನ್ ಬಂದಿದೆ, ಬ್ಯಾಡ್ ಗ್ರಹಗಳ ಕಾಂಬಿನೇಷನ್ಸ್ ಇದೆ, ಪ್ರಾಬ್ಲಮ್ಸ್ ಇದೆ, ಮೀನರಾಶಿ ಸರಿ ಕೆಲಸ ಮಾಡ್ತಾ ಇಲ್ಲ. ಮುಖ್ಯವಾಗಿ ನೋಡ್ಬೇಕಾದ್ರೆ ಎಣ್ಸ್ಕೊಳ್ಳಿ, ನಿಮ್ಗೆ ಎಲ್ಲೊಂದ್ ಕಡೆ ಮೆಡಿಟೇಷನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಇಟ್ಕೊಳ್ಳಿ. ಮೆಡಿಟೇಷನ್ ಮಾಡ್ಲಿಕ್ಕೆ ಹೋದ್ರೆ ಇರಿಟೇಟ್ ಆಗುತ್ತೆ, ಮೆಡಿಟೇಷನ್ ಬೇಗ ಎದ್ದು ಬಿಡ್ತೀರಾ ಅಂತ ಒಂದು ಪರಿಸ್ಥಿತಿ ಕೆಲವೊಂದು ಬಾರಿ ನಿರ್ಮಾಣ ಆಗಿರ್ಬೋದು. ಕೆಲವ್ರಿಗೆ ಏನಾಗುತ್ತೆ, ಬೆಡ್ರೂಮ್ ಲೈಫ್ ಏನುಂಟು ಅದು ಸರಿಯಾದ ರೈಟ್ ವೇಲಿ ಇರುವುದಿಲ್ಲ, ಅದು ಇರ್ಬೋದು. ಇನ್ನು ಕೆಲವರಿಗೆಲ್ಲ ಫಾರಿನ್ಗೆ ಹೋದಾಗ ತೊಂದರೆ ಆಗುವಂಥದ್ದು ಅದು ಇರ್ಬೋದು. ಇನ್ನು ಕೆಲವರಿಗೆಲ್ಲ ತೀರ್ಥಕ್ಷೇತ್ರ ಯಾತ್ರೆ ಮಾಡ್ಲಿಕ್ಕೆ ಉಂಟು, ಆಗ್ತಾನೆ ಇಲ್ಲ, ಅದು ಇರ್ಬೋದು. ಸೊ ಏನು ಎನಿವೆ, ಸೊ ಇದು ಏನನ್ನ ಸೂಚನೆ ಕೊಡ್ತಾ ಉಂಟು, ಎಲ್ಲೋ ಒಂದ್ ಕಡೆ ನಿಮ್ಮ ಮೀನರಾಶಿ ಅಫ್ಲಿಕ್ಷನ್ ಅಲ್ಲಿ ಇದೆ, ಮೀನರಾಶಿ ಎಲ್ಲೊಂದ್ ಕಡೆ ಪ್ರಾಬ್ಲಮೆಟಿಕ್ ಆಗಿದೆ. ಆ ಮೂಮೆಂಟ್ ಅಲ್ಲಿ ನೀವು ಅಕ್ವೇರಿಯಂ ಅನ್ನ ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಕೆಲವೊಂದು ಬಾರಿ ಸಮಸ್ಯೆಗಳು ಕ್ರಿಯೇಟ್ ಆಗ್ಬೋದು. ಎಲ್ಲ ಬಾರಿ ಅಂತ ಹೇಳಲ್ಲ, ಕೆಲವೊಂದು ಬಾರಿ ಸಮಸ್ಯೆಗಳು ಕ್ರಿಯೇಟ್ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಇದ್ದೇ ಇರ್ತವೆ, ಓಕೆನಾ? ಈಗ ನಾವು ನೋಡೋಣ, ಸೊ ಯಾವ್ಯಾವ ಲಗ್ನದವ್ರಿಗೆ ಅಕ್ವೇರಿಯಂ ಇಟ್ಟರೆ ಮೇ ಬಿ ಏನು ಅದರಲ್ಲಿ ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ. ಸೊ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೆ ಕೂಡ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಒಂದಷ್ಟು ಮಹತ್ವದ ವಿಚಾರಗಳು ನಿಮಗೆ ಗೊತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಇಂಟ್ರೆಸ್ಟಿಂಗ್ ವಿಚಾರಗಳು ಗೊತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಓಕೆ, ರೆಡಿಯೇನಾ? ಓಕೆ, ಈಗ ಮೇಷರಾಶಿ ಮೇಷ ಲಗ್ನದವ್ರಿಗೆ, ಓಕೆ, ಮೇಷರಾಶಿ ಮೇಷ ಲಗ್ನದವ್ರಿಗೆ ಮನೆಯಲ್ಲಿ ಅಕ್ವೇರಿಯಂ ಅನ್ನು ಇಟ್ಕೊಂಡಾಗ ಏನಾಗುತ್ತೆ, ಅವರ ಜಾತಕದಲ್ಲಿ 12th house ಅಲ್ಲಿ ಮೀನರಾಶಿ ಬರುತ್ತೆ. 12th house ಅಲ್ಲಿ ಮೀನರಾಶಿ, ಆ ಮೀನರಾಶಿ ಬಂದು ಮತ್ತೆ ಆ 12ನೇ ಭಾವ ಮತ್ತೆ ಮೀನ ಎರಡು ಕೂಡ ಶುಕ್ರನಿಗೆ ಉಚ್ಚ ರಾಶಿ. ಖಂಡಿತ ಮೇಷಲಗ್ನ ಮೇಷರಾಶಿಯವರು ಮನೆಯಲ್ಲಿ ಅಕ್ವೇರಿಯಂ ಅನ್ನ ಇಟ್ಟು ನೋಡ್ಬೋದು, ರಿಲ್ಯಾಕ್ಸೇಷನ್ ಜಾಸ್ತಿ ಆಗ್ಬೋದು. ವಿದೇಶ ಪ್ರಯಾಣ ಮಾಡ್ಲಿಕ್ಕೆ ಡಿಸ್ಟರ್ಬೆನ್ಸ್ ಇದೆ, ವಿದೇಶ ಪ್ರಯಾಣ ಆಗ್ಬೋದು. ಬೆಡ್ರೂಮ್ ಲೈಫಲ್ಲಿ ಡಿಸ್ಟರ್ಬೆನ್ಸ್ ಇದೆ, ಬೆಡ್ರೂಮ್ ಲೈಫ್ ಚೆನ್ನಾಗಿ ಹೋಗ್ಬೋದು. ಮೆಡಿಟೇಷನ್ ಮಾಡೋದ್ರಲ್ಲಿ ಅವ್ರಿಗೆ ಡಿಫಿಕಲ್ಟಿ ಬರ್ತಾ ಉಂಟು, ಅದು ಸರಿ ಆಗ್ಬೋದು. ಸೊ ಇದೆಲ್ಲ ಒಂದು ಪಾಸಿಟಿವ್ ವೇಲಿ ಹೋಗುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ ನೋಡಿ. ಇನ್ನು ಇದರಲ್ಲಿ ಯಾವ ಮೀನು ಹಾಕಬೇಕು, ಯಾವ ಮೀನು ಹಾಕಬಾರ್ದು, ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಅಲ್ಲಿ ಹೇಳಿಕೊಟ್ಟಿರ್ತೇನೆ ನಿಮ್ಗೆ ಯಾವ ಮೀನು ಯಾವ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಸಾಧ್ಯತೆ ಉಂಟು ಅಂತ. ಆವಾಗ ಗೊತ್ತಾಗುತ್ತೆ ನಿಮ್ಗೆ ಇದರ ರಹಸ್ಯ ಏನು ಅಂತ, ಓಕೆನಾ? ಹಾಗಾದ್ರೆ ಮೇಷರಾಶಿ ಮೇಷಲಗ್ನದವರು ಮೀನರಾಶಿ ಎಲ್ಲೊಂದ್ ಕಡೆ ಅಫ್ಲಿಕ್ಷನ್ ಇಲ್ಲ ಅಂದ್ರೆ ಅಕ್ವೇರಿಯಂ ಅನ್ನ ಮನೆಯಲ್ಲಿ ಇಟ್ಟುಕೊಳ್ಳೋದಕ್ಕೆ ಅಂತಹ ಯಾವುದೇ ಸಮಸ್ಯೆಗಳಿಲ್ಲ. ಖಂಡಿತ ಮನೆಯಲ್ಲಿ ಅಕ್ವೇರಿಯಂ ಅನ್ನ ಇಟ್ಟುಕೊಳ್ಬಹುದು. ಇನ್ನು ಅಕ್ವೇರಿಯಂ ಅನ್ನು ಇಟ್ಟುಕೊಳ್ಳುವ ದಿಕ್ಕು ಯಾವುದು ಅದನ್ನು ಕೊನೆಯಲ್ಲಿ ಹೇಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೆ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಮಾಡಿ.
ಎರಡನೇದಾಗಿ ವೃಷಭ ರಾಶಿ ವೃಷಭ ಲಗ್ನ. ವೃಷಭ ರಾಶಿ ವೃಷಭ ಲಗ್ನದವ್ರಿಗೆ ಮೀನ ರಾಶಿ 12th house ಅಲ್ಲಿ ಬರುವುದರಿಂದ, ಸಾರಿ ಮೀನ ರಾಶಿ ಲಾಭ ಸ್ಥಾನದಲ್ಲಿ ಬರುವುದರಿಂದ ಖಂಡಿತ ಮನೆಯಲ್ಲಿ ಅಕ್ವೇರಿಯಂ ಅನ್ನು ಇಟ್ಕೊಳ್ಬಹುದು. ಇದರಿಂದಾಗಿ ನಿಮ್ಗೆ ಸ್ಯಾಲ್ರಿಯಲ್ಲಿ ಇನ್ಕ್ರೀಸ್ ಆಗುತ್ತೆ, ಲಾಭದಲ್ಲಿ ಇನ್ಕ್ರೀಸ್ ಆಗುತ್ತೆ. ಆನಂತರ ನಿಮ್ಮ ಪಾರ್ಟ್ನರ್ನ ಮುಖಾಂತರ ನಿಮ್ಗೆ ಪ್ರೀತಿ ಪ್ರೇಮ ಕೂಡ ದೊರೆಯುತ್ತೆ, ಲೈಫಲ್ಲಿ ಸಕ್ಸಸ್ ಕೂಡ ಬರುತ್ತೆ, ಸ್ಯಾಲ್ರಿ ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ, ಸ್ಯಾಲ್ರಿಗೆ ಸಂಬಂಧ ವಿಚಾರಗಳು ಬಹಳ ಚೆನ್ನಾಗಿ ಮುಂದುವರಿದೆ. ಯಾರಿಗೆಲ್ಲ ಈಗ ವೃಷಭ ರಾಶಿ ವೃಷಭ ಲಗ್ನದವ್ರಿಗೆ ಸ್ಯಾಲ್ರಿ ಸರಿ ಇಲ್ಲ, ಲಾಭನೇ ಬರ್ತಾ ಇಲ್ಲ ಅಂದಾಗ, ಅಥವಾ ನಿಮ್ಮ ಪಾರ್ಟ್ನರ್ನ ಪ್ರೀತಿನೇ ದೊರೀತಾ ಇಲ್ಲ ಅಂದಾಗ, ಎಲ್ಲೋ ಒಂದ್ ಕಡೆ ನೀವು ಮನೆಯಲ್ಲಿ ಅಕ್ವೇರಿಯಂ ಅನ್ನ ಪ್ಲೇಸ್ ಮಾಡಿ ನೋಡ್ಬೋದು. ಖಂಡಿತವಾಗಿ ನಿಮ್ಗೆ ಏನಾಗುತ್ತೆ, ನಿಮ್ಮ ಸ್ಯಾಲ್ರಿಯಲ್ಲಿ ಬಡೋತ್ರಿ ಆಗುತ್ತೆ, ಅಂದ್ರೆ ಲಾಭಸ್ಥಾನದಲ್ಲಿ ಲಾಭದ ವಿಚಾರದಲ್ಲಿ ಬಡೋತ್ರಿ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಆನಂತರ ಹಿರಿಯರಿಂದ ಬರ್ತಕ್ಕಂಥ ಪ್ರಾಪರ್ಟಿ ಇರ್ಬೋದು, ಅಕ್ಕ ಮತ್ತೆ ಅಣ್ಣನ ಸಪೋರ್ಟಿಂಗ್ ಇರ್ಬೋದು, ಅದೆಲ್ಲವೂ ಕೂಡ ನಿಮ್ಗೆ ಬಹಳ ಫೇವರಬಲ್ ರಿಸಲ್ಟ್ ಅನ್ನು ಕೊಡುವ ಎಲ್ಲಾ ಸಾಧ್ಯತೆಗಳು ಇರುವುದರಿಂದ ವೃಷಭ ಲಗ್ನ ವೃಷಭ ರಾಶಿಯವರು ಮನೆಯಲ್ಲಿ ಅಕ್ವೇರಿಯಂ ಅನ್ನ ಖಂಡಿತವಾಗಿಯೂ ಪ್ಲೇಸ್ ಮಾಡಿ ನೋಡಬಹುದು. ಇನ್ನು ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ, ಓಕೆ, ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ಬಹಳ ವಿಶೇಷವಾಗಿ ಮೀನ ರಾಶಿ 10ನೇ ಮನೆಯಲ್ಲಿ ಬರುವುದರಿಂದ ನಿಮ್ಗೆಲ್ಲ ಒಂದ್ ಕಡೆ ಕಾರ್ಯಕ್ಷೇತ್ರದಲ್ಲಿ ಪ್ರಾಬ್ಲಮ್ ಇದೆ, ಕೆಲಸ ಸಿಗ್ತಾ ಇಲ್ಲ, ಮುಂದೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ವಿದೇಶ ಪ್ರಯಾಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಕೆಲಸದಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಅಥವಾ ಮೀನ ರಾಶಿ ಮೀನ ಲಗ್ನದವರು ಸಮೇತ ಮನೆಯಲ್ಲಿ ಅಕ್ವೇರಿಯಂ ಅನ್ನು ಇಟ್ಟುಕೊಳ್ಳುವುದರಿಂದ ಕಾರ್ಯಕ್ಷೇತ್ರದಲ್ಲಿ ಬಡೋತ್ರಿ ಆಗುವಂಥದ್ದು, ಕಾರ್ಯಕ್ಷೇತ್ರದಲ್ಲಿ ಉನ್ನತ ಮಟ್ಟಕ್ಕೆ ಹೋಗುವಂಥದ್ದು, ಕೆಲಸ ಸಿಕ್ಕಿಲ್ಲ ಅಂದ್ರೆ ಕೆಲಸ ಸಿಗುವಂಥದ್ದು, ಟ್ರಾವೆಲಿಂಗ್ ಮಾಡುವಂಥದ್ದು, ವಿದೇಶಕ್ಕೆ ಹೋಗುವಂಥದ್ದು, ಎಲ್ಲಾ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ 100% ಕ್ರಿಯೇಟ್ ಆಗುತ್ತೆ. ಖಂಡಿತ ಇದನ್ನ ಮಾಡಿ ನೋಡ್ಬೋದು, ಓಕೆನಾ? ಇನ್ನು ಯಾವ್ಯಾವ ರೀತಿಯೆಲ್ಲ ಮಾಡಬೇಕು ಅದಕ್ಕೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡ್ಬೇಕಾದಂತ ಅನಿವಾರ್ಯತೆ ಉಂಟು, ಅಷ್ಟಂತೂ ಮಾಡ್ಕೊಳ್ಬೇಕು. ಬಟ್ ಮಿಥುನ ರಾಶಿ ಮಿಥುನ ಲಗ್ನದವರಿಗೆ ಅಕ್ವೇರಿಯಂ ಖಂಡಿತವಾಗಿಯೂ ಮನೆಯಲ್ಲಿ ಫೇವರೇಬಲ್ ಆದಂತಹ ರಿಸಲ್ಟ್ ಅನ್ನ ಕೊಡುವಂತ ಎಲ್ಲಾ ಸಾಧ್ಯತೆಗಳು ಇದ್ದೇ ಇರ್ತವೆ. ದಯವಿಟ್ಟು ಅದಕ್ಕೆ ಬೇಕಾಗಿ ಮನೆಯಲ್ಲಿ ಒಂದು ಅಕ್ವೇರಿಯಂ ಅನ್ನ ನೀವು ಪ್ಲೇಸ್ ಮಾಡಿ ನೋಡ್ಬೋದು, ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ಅನುಭವಿಸ್ತೀರಾ. ನೆಕ್ಸ್ಟ್ ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವ್ರಿಗೆ ಮೀನ ರಾಶಿ ಭಾಗ್ಯದಲ್ಲಿ ಬರುವುದರಿಂದ ಭಾಗ್ಯಸ್ಥಾನದಲ್ಲಿ ಖಂಡಿತ ಮನೆಯಲ್ಲಿ ಅಕ್ವೇರಿಯಂ ಅನ್ನ ಪ್ಲೇಸ್ ಮಾಡಬಹುದು. ಹೈಯರ್ ಸ್ಟಡೀಸ್ಗೆ ಬೇಕಾಗಿ, ಹೈಯರ್ ಎಜುಕೇಶನ್ಗೆ ಬೇಕಾಗಿ, ವಿದೇಶ ಪ್ರಯಾಣಕ್ಕೆ ಬೇಕಾಗಿ, ಮನೆಯಲ್ಲಿ ಗ್ರೋತ್ಗೆ ಬೇಕಾಗಿ, ನಿಮ್ಮ ಇಂಡಿವಿಜುವಲ್ ಗ್ರೋತ್ಗೆ ಬೇಕಾಗಿ ಅಕ್ವೇರಿಯಂ ಅನ್ನ ಮನೆಯಲ್ಲಿ ಪ್ಲೇಸ್ ಮಾಡೋದ್ರಿಂದ ಒಂದು ಒಳ್ಳೆಯ ಅಭಿವೃದ್ಧಿಯನ್ನ ಕಾಣುವಂತಹ ಯೋಗ ಭಾಗ್ಯ ಕರ್ಕಾಟಕ ಲಗ್ನದವ್ರಿಗೆ 100% ಕ್ರಿಯೇಟ್ ಆಗುತ್ತೆ. ವರಿ ಮಾಡುವಂತ ಅಗತ್ಯ ಇಲ್ಲ. ಖಂಡಿತ ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರು ಮನೆಯಲ್ಲಿ ಒಂದು ಅಕ್ವೇರಿಯಂ ಅನ್ನ ಪ್ಲೇಸ್ ಮಾಡಿ ಅಂತ ಹೇಳ್ತೇನೆ. ಬಹಳ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸ್ತೀರಾ, ಯಾವುದೇ ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿದೆ, ಎಲ್ಲ ವರ್ಕ್ ಆಗುತ್ತೆ ನಿಮ್ಗೆ. ನೀವು ಅದನ್ನ ಮಾಡಿ ನೋಡ್ಬೇಕು, ಓಕೆನಾ? ನೋಡಿ, ನಾ ಮೊದಲೇ ಹೇಳಿದೆ ನಿಮ್ಗೆ, ಮೀನ ರಾಶಿ ಅಫ್ಲಿಕ್ಷನ್ ಅಲ್ಲಿರುವಾಗ ತೊಂದರೆ ಆಗ್ಬೋದು. ಒಂದ್ ವೇಳೆ ಅದು ಇದ್ರೆ ನಾನು ಅದಕ್ಕೆ ಸಿಂಪ್ಟಮ್ಸ್ ಕೂಡ ಹೇಳಿದ್ದೇನೆ, ಏನ್ ಸಿಂಪ್ಟಮ್ಸ್ ಬರುತ್ತೆ ಅಂತ. ಅದು ಎಲ್ಲಾದ್ರೂ ಉಂಟು ಅಂತಾದ್ರೆ ಮೇ ಬಿ ಅಕ್ವೇರಿಯಂ ನಿಮ್ಗೆ ಸ್ವಲ್ಪ ಬ್ಯಾಡ್ ರಿಸಲ್ಟ್ ಕೊಡುವಂತ ಸಾಧ್ಯತೆ ಉಂಟು, ಅನ್ಯಥಾ ಪರವಾಗಿಲ್ಲ ಅಂತ ಹೇಳ್ತೇನೆ. ಸೊ ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರು ಮನೆಯಲ್ಲಿ ಅಕ್ವೇರಿಯಂ ಅನ್ನು ಇಡುವುದರಿಂದ ಡೆಫಿನೆಟ್ ಆಗಿ ನಿಮ್ಮ ಭಾಗ್ಯದಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಖಂಡಿತ ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಬಹುದು.
ನೆಕ್ಸ್ಟ್ ಬಂದ್ಬೇಡ ನಮ್ಮ ಸಿಂಹರಾಶಿ ಸಿಂಹ ಲಗ್ನದವ್ರಿಗೆ ಮನೆಯಲ್ಲಿ ಅಕ್ವೇರಿಯಂ ಅನ್ನ ಪ್ಲೇಸ್ ಮಾಡೋದು ಒಳ್ಳೆ ಲಕ್ಷಣ ಅಲ್ಲ ಅಂತುಂಟು. ಕಾರಣ ಇಷ್ಟೇ, ಲಗ್ನ ಮತ್ತೆ ರಾಶಿಗೆ ಮೀನ ರಾಶಿಯಲ್ಲಿ ಉಂಟು, ಅದು 8ನೇ ಮನೆಯಲ್ಲಿ ಉಂಟು. ಓಕೆನಾ, ಸ್ವಲ್ಪ ಮಟ್ಟಿಗೆ ತೊಂದರೆಗಳು ಕೂಡ ಕ್ರಿಯೇಟ್ ಆಗ್ಬೋದು. 8ನೇ ಮನೆ ಎನರ್ಜಿ ಎನ್ಹ್ಯಾನ್ಸ್ ಆಗುವುದರಿಂದ ಮೇ ಬಿ ನಿಮ್ಗೆ ಎಲ್ಲೋ ಒಂದ್ ಕಡೆ ಅನಾರೋಗ್ಯದ ಸಮಸ್ಯೆಗಳು, ಅಚಾನಕ್ಕಾಗಿ ಪ್ರಾಬ್ಲಮ್, ಕೆಲವೊಮ್ಮೆ ಆಕ್ಸಿಡೆಂಟ್ಸ್ಗಳು ಆಗುವಂತಹ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಆದ್ರೂ ಕೂಡ ಪ್ರಾಕ್ಟಿಕಲ್ ಆಗಿ ಇಟ್ಟು ನೋಡ್ಬೋದು ನೀವು, ನಾನು ಬೇಡ ಅಂತ ಹೇಳಲ್ಲ. ಆದ್ರೆ ಮೀನರಾಶಿ ಅಷ್ಟಮದಲ್ಲಿರುವುದರಿಂದ ಡೆಫಿನೆಟ್ ಆಗಿ ಸಿಂಹರಾಶಿ ಸಿಂಹಲಗ್ನದವರು ಮನೆಯಲ್ಲಿ ಅಕ್ವೇರಿಯಂ ಅನ್ನು ಇಟ್ಟುಕೊಂಡ್ರೆ ನಿಮ್ಗೆ ಕೆಲವೊಂದು ಬಾರಿ ಸಮಸ್ಯೆಗಳನ್ನ ಎದುರಿಸಬೇಕಾದೀತು. ಅದರಲ್ಲೂ ಕೂಡ ನಿಮ್ಮ ಮ್ಯಾರಿಡ್ ಲೈಫ್ ಟೋಟಲಿ ಡಿಸ್ಟರ್ಬೆನ್ಸ್ ಆಗುವಂತ ಸಾಧ್ಯತೆಗಳು, ಗಂಡ ಹೆಂಡತಿ ಮಧ್ಯೆ ಈ ಒಂದು ಕಮ್ಯುನಿಕೇಶನ್ ಗ್ಯಾಪ್ ಬಹಳ ವಿಶೇಷವಾಗಿ ಬರುವಂತ ಸಾಧ್ಯತೆಗಳು ಕಂಡು ಬರುವುದರಿಂದ ಅದರ ಬಗ್ಗೆ ಗಮನ ಕೊಡಬೇಕಾದಂತ ಅನಿವಾರ್ಯತೆ ಉಂಟು. ಸುಮ್ಮನೆ ಏನೇನೋ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು, ತುಂಬಾನೇ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದ್ಬೇಡ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಅಕ್ವೇರಿಯಂ ಅನ್ನ ಮನೆಯಲ್ಲಿ ಇಡುವುದರಿಂದ ಖಂಡಿತ ಯಾರಿಗೆಲ್ಲ ಮದುವೆ ಆಗಿಲ್ಲ ಅಥವಾ ವಿದೇಶ ಪ್ರಯಾಣ ಮಾಡಬೇಕು, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಬೇಕು, ಅವ್ರಿಗೆಲ್ಲ ಬಹಳ ಫೇವರೇಬಲ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಅದು ಕನ್ಯಾ ರಾಶಿ ಕನ್ಯಾ ಲಗ್ನದವರು ಮನೆಯಲ್ಲಿ ಅಕ್ವೇರಿಯಂ ಅನ್ನು ಪ್ಲೇಸ್ ಮಾಡ್ಬೋದು. ಬಟ್ ಪ್ರಿಕಾಷನ್ ಏನಿದೆ, ಒಂದು ವೇಳೆ ನಿಮಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಕ್ರಿಯೇಟ್ ಆದ್ರೆ ಅಕ್ವೇರಿಯಂ ಅನ್ನ ಮನೆಯಿಂದ ರಿಮೂವ್ ಮಾಡಬೇಕಾದಂತಹ ಅನಿವಾರ್ಯತೆ ಕೂಡ ಬರ್ಬೋದು. ಅದರಿಂದಾಗಿ ಕನ್ಯಾ ಲಗ್ನದವರು ಬಹಳ ಯೋಚನೆ ಮಾಡಿ ಈ ಕೆಲಸವನ್ನ ಮಾಡಬೇಕಾದಂತಹ ಅನಿವಾರ್ಯತೆ ಉಂಟು. ಅನ್ಯಥಾ ಕೆಲವೊಂದು ಬಾರಿ ನಾವು ತೊಂದರೆಗಳಲ್ಲಿ ಸಿಕ್ಕಾಕೊಳ್ತೇವೆ, ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ತೇವೆ ಅಂತ ಒಂದು ಇಂಡಿಕೇಶನ್. ನಾನೇನ್ ಹೇಳ್ತೀನಿ ಅಂದ್ರೆ, ನೀವೊಂದು ಪ್ರಾಕ್ಟಿಕಲ್ ಆಗಿ ಇಟ್ಟು ನೋಡ್ಬೋದು, ಏನು ಸಮಸ್ಯೆ ಅಲ್ಲ, ನೋಡ್ಬೋದು, ಒಳ್ಳೇದಾಯ್ತು, ಕಂಟಿನ್ಯೂ ಮಾಡಿ, ಅದು ತೊಂದರೆ ಕೊಡ್ತು ಡ್ರಾಪ್ ಮಾಡಿ, ಅಷ್ಟೊಂದು ಮಾಡ್ಬೋದು, ಅದು ವಿಷಯನೇ ಬೇರೆ. ಓಕೆನಾ? ಆದ್ರೂ ಕೂಡ ಕನ್ಯಾ ಲಗ್ನಕ್ಕೆ ಏನಾಗುತ್ತೆ, ಮೀನ 7ನೇ ಮನೆಯಲ್ಲಿ 7th house ಅಲ್ಲಿ ಉಂಟು. 7th house ಅದು ಮಾರಕ ಸ್ಥಾನ ಅಲ್ವಾ. ನಿಮ್ಮ ಮ್ಯಾರಿಡ್ ಲೈಫ್, ಈಗ ಮ್ಯಾರೇಜ್ ಆಗಿಲ್ಲ, ಮ್ಯಾರಿಡ್ ಲೈಫ್ ಡಿಸ್ಟರ್ಬೆನ್ಸ್ ಇದೆ, ಅಥವಾ ವಿದೇಶ ಪ್ರಯಾಣ ಮಾಡಬೇಕು, ದೂರ ಹೋಗ್ಬೇಕು ಅಲ್ವಾ, ಮನೆ ಚೇಂಜ್ ಮಾಡಬೇಕು, ಮಕ್ಕಳ ಮೆಮೊರಿ ಪವರ್ ವೀಕ್ ಇದೆ, ಅದನ್ನ ಇನ್ಕ್ರೀಸ್ ಮಾಡ್ಬೇಕಂದಾಗ ಅಕ್ವೇರಿಯಂ ಅನ್ನ ಮನೆಯಲ್ಲಿಟ್ಟು ನೀವು ನೋಡ್ಬೋದು, ನೋ ಪ್ರಾಬ್ಲಮ್. ಬಟ್ ಎಲ್ಲಾದ್ರೂ ಒಂದು ಕಡೆ ನಿಮಗೆ ಮ್ಯಾರಿಡ್ ಲೈಫ್ ಡಿಸ್ಟರ್ಬೆನ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು ಅಕ್ವೇರಿಯಂ ಇಟ್ಟ ನಂತರ, ಅಥವಾ ನಿಮ್ಗೆ ಎಲ್ಲೊಂದ್ ಕಡೆ ವಿದೇಶ ಪ್ರಯಾಣ ಮಾಡ್ಲಿಕ್ಕೆ ಡಿಸ್ಟರ್ಬೆನ್ಸ್ ಆಯ್ತು, ಅಥವಾ ಎಲ್ಲೋ ಒಂದ್ ಕಡೆ ನಿಮ್ಗೆ ಅನಾರೋಗ್ಯ ಬರ್ಲಿಕ್ಕೆ ಸ್ಟಾರ್ಟ್, ಆ ಮೂಮೆಂಟ್ ಅಲ್ಲಿ ಕನ್ಯಾ ರಾಶಿ ಕನ್ಯಾ ಲಗ್ನದವರು ಅಕ್ವೇರಿಯಂ ಅನ್ನ ಮನೆಯಲ್ಲಿ ಇಡುವುದು ನಿಷಿದ್ಧ ಅಂತ ಹೇಳ್ತೇನೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಇನ್ನು ನೆಕ್ಸ್ಟ್ ತುಲಾರಾಶಿ ತುಲಾ ಲಗ್ನದವ್ರಿಗೆ ಮೀನರಾಶಿಯಲ್ಲಿ ಬರುತ್ತೆ, 6ನೇ ಮನೆಯಲ್ಲಿ ಬರುತ್ತೆ, ರೈಟಾ? 6th house ಅಲ್ಲಿ, 6th house ಮೊದಲೇ ರೋಗ ಋಣ ರಿಪು ಅಂತ ಕರಿತೇವೆ. ಅದರಿಂದಾಗಿ ಮೀನ ಲಗ್ನ ಮೀನ ರಾಶಿಯವರು ಕೂಡ ಮನೆಯಲ್ಲಿ ಅಕ್ವೇರಿಯಂ ಅನ್ನು ಇಟ್ಟುಕೊಳ್ಳುವುದರ ಮುಖಾಂತರ ಅವರು ಎಲ್ಲೊಂದ್ ಕಡೆ ಅನಾರೋಗ್ಯವನ್ನ ಬರಪಡಿಸಿಕೊಳ್ಳುವಂತ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಉಂಟು. ಶತ್ರುಕಾಟ ಬರ್ಬೋದು, ಅನಾರೋಗ್ಯ ಕ್ರಿಯೇಟ್ ಆಗ್ಬೋದು. ಯಾಕಂದ್ರೆ ಅದು ಶುಕ್ರನ ಎಕ್ಸಾಲ್ಟೇಷನ್ ರಾಶಿ ಆಗಿರೋದ್ರಿಂದ ಶುಕ್ರನಿಗೆ ಮೊದಲೇ 6ನೇ ಮನೆ ನೀಚ ಫಲವನ್ನು ಕೊಡುತ್ತೆ. ಆದ್ರಿಂದಾಗಿ ತುಲಾ ರಾಶಿ ತುಲಾ ಲಗ್ನದವರು ಮನೆಯಲ್ಲಿ ಅಕ್ವೇರಿಯಂ ಅನ್ನು ಇಟ್ಕೊಳ್ಬೇಕಾದ್ರೆ 100 ಬಾರಿ ಯೋಚನೆ ಮಾಡ್ಬೇಕಾಗುತ್ತೆ. ಅನ್ಯಥಾ ನೀವು ಶತ್ರುಗಳಿಗೆ ಆಹ್ವಾನ ಕೊಟ್ಟ ಹಾಗೇನೆ, ಅಥವಾ ನೀವು ಎಲ್ಲೊಂದ್ ಕಡೆ ನಿಮ್ಮ ಒಂದು ರೋಗ ಋಣ ರಿಪು ಅಥವಾ ನಿಮ್ಮ ಒಂದು ಸಾಲದ ವಿಚಾರನ ಎನ್ಹ್ಯಾನ್ಸ್ ಮಾಡ್ಕೊಂಡ ಹಾಗೇನೆ ಇಂಡಿಕೇಶನ್ ಕೊಡ್ತಾ ಉಂಟು. ದಯವಿಟ್ಟು ಅದಕ್ಕೋಸ್ಕರ ಅಕ್ವೇರಿಯಂನ ಇಟ್ಟು ನೋಡಿ, ಒಂದು ವೇಳೆ ಅದರಲ್ಲಿ ನಿಮಗೆ ಪ್ರಾಬ್ಲಮ್ ಕ್ರಿಯೇಟ್ ಆಯ್ತು ಅಂದಾಗ ದಯವಿಟ್ಟು ಅದನ್ನು ರಿಮೂವ್ ಮಾಡಿ ಕೂಡ ನೋಡಿ ಅಂತ ಹೇಳ್ತೇನೆ. ಒಂದೊಳ್ಳೆ ರಿಸಲ್ಟ್ ಅನ್ನು ಅನುಭವಿಸಲಿಕ್ಕೆ ಸಾಧ್ಯತೆ ಉಂಟು. ಬಟ್ ಪ್ರಿಕಾಷನ್ ಬೇಕೇ ಬೇಕು.
ಆರನೇ ಮನೆಯಲ್ಲಿ ಮೀನ ರಾಶಿ ಇದೆ, ಅಷ್ಟು ಸುಲಭ ಅಲ್ಲ ಅಂತ ಹೇಳ್ತೇನೆ. ಎಲ್ಲ ಪ್ರಾಕ್ಟಿಕಲ್ ಆಗಿ ನೀವು ಹೋಗ್ಬೇಕಾದಂತ ಅನಿವಾರ್ಯತೆ ಉಂಟು. ಆದ್ರಿಂದಾಗಿ ತುಲಾ ರಾಶಿ ತುಲಾ ಲಗ್ನದವರು ಮನೆಯಲ್ಲಿ ಅಕ್ವೇರಿಯಂ ಅನ್ನು ಇಟ್ಕೊಳ್ಬೇಕಾದ್ರೆ ನಿಮ್ಗೆ ಅಷ್ಟೇ ಸಜೆಷನ್ ಬೇಕಾಗುತ್ತೆ. ದಯವಿಟ್ಟು ಅದನ್ನ ಮಾಡ್ಕೊಂಡು ನೀವು ಅಕ್ವೇರಿಯಂ ಅನ್ನ ಪ್ಲೇಸ್ ಮಾಡಿ, ಪರವಾಗಿಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಅನಾರೋಗ್ಯ ಕ್ರಿಯೇಟ್ ಆಯ್ತು, ಶತ್ರುಗಳ ಜಾಸ್ತಿನೇ ಬಲಿಗೆ ಸ್ಟಾರ್ಟ್ ಆಯ್ತು, ಆ ಸಾಲದಲ್ಲಿ ಜಾಸ್ತಿನೇ ಬೀಳಿಗೆ ಅಥವಾ ಅಕ್ವೇರಿಯಂ ಅನ್ನ ಮನೆಯಿಂದ ರಿಮೂವ್ ಮಾಡಬೇಕಾದಂತ ಅನಿವಾರ್ಯತೆ ಕೂಡ ನಿಮ್ಮ ಪಾಲಿಗೆ ಖಂಡಿತ ಇದೆ, ನಮ್ಮ ತುಲಾ ಲಗ್ನ ತುಲಾ ರಾಶಿ. ನೆಕ್ಸ್ಟ್ ಬಂದ್ಬೇಡ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ ಪಂಚಮದಲ್ಲಿ ಮೀನ ರಾಶಿ ಇದೆ. ಐದನೇ ಮನೆ ರೈಟ್ ತಾನೆ, ಮನರಂಜನೆ, ಐದನೇ ಮನೆ ಮಕ್ಕಳು, ಮನರಂಜನೆ, ನಿಮ್ಮ ಇಷ್ಟ ದೇವರು ಅಲ್ವಾ, ನಿಮ್ಮ ಸ್ಪೆಕ್ಯುಲೇಷನ್, ನಿಮ್ಮ ಹೀಲಿಂಗ್ ಪವರ್, ಇದೆಲ್ಲವೂ ಕೂಡ ಬಹಳ ಫೇವರೇಬಲ್ ಆಗುವಂಥದ್ದು. ಮತ್ತೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದ ಐದನೇ ಮನೆನೇ ಬಹಳ ಫೇವರೇಬಲ್. ಯಾಕಂದ್ರೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಮೊದಲೇ ಮ್ಯಾರಿಡ್ ಲೈಫ್ ಡಿಸ್ಟರ್ಬೆನ್ಸ್ ಇರುತ್ತೆ. ಅವ್ರಿಗೆ ಮಕ್ಕಳಾದ ನಂತರ ಒಳ್ಳೆ ರಿಸಲ್ಟ್ ಬರುತ್ತೆ. ಅವ್ರ ಮಕ್ಕಳು ಮತ್ತೆ ಸ್ನೇಹಿತರ ಮುಖಾಂತರನೇ ಅವರೊಂದು ನೆಲೆಯನ್ನ ಕಂಡುಕೊಳ್ತಾರೆ, ಮ್ಯಾರೇಜ್ ಲೈಫಲ್ಲಿ ಅಲ್ಲ. ಬಟ್ ಅವರ ಒಂದು ಸ್ನೇಹಿತರು ಅಥವಾ ಮಕ್ಕಳ ಮುಖಾಂತರ ಹೆಸರು ಗಳಿಸ್ತಾರೆ ಅಥವಾ ಮಕ್ಕಳ ಮುಖಾಂತರ ರಿಲ್ಯಾಕ್ಸೇಷನ್ ಅನ್ನ ಅವರ ಲೈಫಲ್ಲಿ ಅವರು ಅನುಭವಿಸ್ತಾರೆ. ಬಟ್ ಇಲ್ಲೇನಾಗುತ್ತೆ, ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರು ಮನೆಯಲ್ಲಿ ಅಕ್ವೇರಿಯಂ ಅನ್ನ ಪ್ಲೇಸ್ ಮಾಡೋದರಿಂದ ಡೆಫಿನೆಟ್ ಆಗಿ ಅವರಿಗೆ ಐದನೇ ಮನೆ ಆಕ್ಟಿವೇಟ್ ಆಗುವುದರಿಂದ ಮಾನಸಿಕ ನೆಮ್ಮದಿಯನ್ನು ಅವರು ಹೆಚ್ಚಿಸಿಕೊಳ್ಬೋದು. ಮಕ್ಕಳಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳಿಂದ ಅವರು ಮುಕ್ತರಾಗ್ಬೋದು. ಮಕ್ಕಳು ಆಗ್ಲಿಲ್ಲ ಅಂತ ಹೇಳುವವರು ಕೂಡ ಮನೆಯಲ್ಲಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರು ಮನೆಯಲ್ಲಿ ಅಕ್ವೇರಿಯಂ ಅನ್ನ ಪ್ಲೇಸ್ ಮಾಡಿ ನೋಡ್ಬೋದು. ಆನಂತರ ಬಹಳ ವಿಶೇಷ ರೀತಿ ಯಾರಿಗೂ ಲವ್ ಮ್ಯಾರೇಜ್ ಆಗ್ಬೇಕು ಅಂತವ್ರು ಕೂಡ ಮನೆಯಲ್ಲಿ ಒಂದು ಅಕ್ವೇರಿಯಂ ಅನ್ನ ಪ್ಲೇಸ್ ಮಾಡಿಟ್ಟಾಗ ಮೇ ಬಿ ಅವ್ರಿಗೆ ಲವ್ ಮ್ಯಾರೇಜ್ ಕೂಡ ಆಗ್ಬೋದು. ಇನ್ನು ಯಾರಿಗೆಲ್ಲ ಸ್ಟಡಿಯಲ್ಲಿ ಪ್ರಾಬ್ಲಮ್ ಇದೆ, ಆ ಮಕ್ಕಳ ವಿಚಾರದಲ್ಲಿ ಅಥವಾ ಮಕ್ಕಳ ಆಗೋ ವಿಚಾರದಲ್ಲಿ ಸಮಸ್ಯೆ ಇದ್ರು ಕೂಡ ನೀವೊಂದು ಅಕ್ವೇರಿಯಂ ಅನ್ನ ಮನೆಯಲ್ಲಿ ಪ್ಲೇಸ್ ಮಾಡಿ ನೋಡ್ಬೋದು. ನಮ್ಮ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗಿದೆ. ಟ್ರೈ ಮಾಡಿ ನೋಡ್ಬೋದು ಅಂತ ಹೇಳಿದ್ರೆ ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ಖಂಡಿತ ಅನುಭವಿಸ್ತೀರಾ. ನೆಕ್ಸ್ಟ್ ಬಂದ್ಬೇಡ ಧನುರಾಶಿ ಧನುರ್ ಲಗ್ನದವ್ರಿಗೆ ಮೀನರಾಶಿ ಎಲ್ಲಿದೆ? ಮೀನರಾಶಿ ಫೋರ್ತ್ ಹೌಸ್ ಅಂದ್ರೆ ಸುಖ ಸ್ಥಾನದಲ್ಲಿ ಮೀನರಾಶಿ ಇದೆ. ನಿಮ್ಗೆ ಮನೆ ಆಗ್ಬೇಕು, ಜಾಗ ಆಗ್ಬೇಕು, ವಾಹನ ಆಗ್ಬೇಕು, ತಾಯಿಯ ಏನೋ ಸಮಸ್ಯೆ ಇದೆ, ತಾಯಿ ಜೊತೆಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಆದ್ರೆ, ಅಥವಾ ಮನೆಯಲ್ಲಿ ಒಂದಷ್ಟು ತೊಂದರೆ ಇದೆ, ಮನೆ ಚೇಂಜ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದಾದ್ರೂ ಕೂಡ ನೀವು ಮನೆಯಲ್ಲಿ ಅಕ್ವೇರಿಯಂ ಅನ್ನ ಪ್ಲೇಸ್ ಮಾಡೋದ್ರಿಂದ ಡೆಫಿನೆಟ್ ಆಗಿ ನಿಮ್ಗೆ ಮನೆ ಮಾಡುವಂತ ಯೋಗ ಭಾಗ್ಯ, ಅದ್ರ ಜೊತೆಗೆ ನಿಮ್ಗೆ ಮನೆ, ವಾಹನ, ಜಾಗ ಎಲ್ಲ ಮಾಡುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಆನಂತರ ಸಪೋರ್ಟ್ ಕೂಡ ಸಿಗುತ್ತೆ, ಮಾನಸಿಕ ನೆಮ್ಮದಿನೂ ಬರುತ್ತೆ. ಬಹಳ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಖಂಡಿತವಾಗಿ ನೀವು ಮನೆಯಲ್ಲಿ ಅಕ್ವೇರಿಯಂ ಅನ್ನ ಪ್ಲೇಸ್ ಮಾಡಿ ನೋಡ್ಬೋದು ನಮ್ಮ ಧನುರಾಶಿ ಧನುರ್ ಲಗ್ನದವರು ಖಂಡಿತ. ಓಕೆ, ಬಟ್ ಇಲ್ಲಿ ಪ್ರಿಕಾಷನ್ ಏನಿರ್ತದೆ, ಒಂದು ವೇಳೆ ಎಲ್ಲೋ ಒಂದ್ ಕಡೆ ನಿಮ್ಮ ಮಕ್ಕಳಿಂದ ಸಮಸ್ಯೆ ಆಗ್ತಾ ಉಂಟು ಅಕ್ವೇರಿಯಂ ಅನ್ನ ನಿಮ್ಗೆ ತೆಗಿಬೇಕಾದ ಅನಿವಾರ್ಯತೆ ಉಂಟು. ಬಾಕಿ ವಿಚಾರ ಧನುರಾಶಿ ಧನು ಲಗ್ನದವರಿಗೆ ಮನೆಯಲ್ಲಿ ಅಕ್ವೇರಿಯಂ ಅನ್ನ ಪ್ಲೇಸ್ ಮಾಡೋದ್ರಿಂದ ನಿಮ್ಗೆ ಎಲ್ಲೋ ಒಂದ್ ಕಡೆ ಭೂಮಿ ವಿಚಾರ, ಮನೆ ವಿಚಾರದಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು ಡೆಫಿನೆಟ್ ಆಗಿ ನಿವಾರಣೆ ಆಗ್ತವೆ. ಅದಕ್ಕೆ ಬೇಕಾಗಿ ಒಂದು ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ, ತುಂಬಾನೇ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಮಕರ ರಾಶಿ ಮಕರ ಲಗ್ನದವ್ರಿಗೆ ಮೀನರಾಶಿ ಥರ್ಡ್ ಹೌಸ್ ಮೂರನೇ ಮನೆಯಲ್ಲಿ ಇರೋದ್ರಿಂದ ಖಂಡಿತ ಮನೆಯಲ್ಲಿ ಅಕ್ವೇರಿಯಂ ಅನ್ನ ಪ್ಲೇಸ್ ಮಾಡ್ಬೋದು.
ಮಕರ ರಾಶಿ ಮಕರ ಲಗ್ನದವ್ರಿಗೆ ಜಾಗ ಸೇಲ್ ಆಗ್ತಾ ಇಲ್ಲ, ಮನೆ ಸೇಲ್ ಆಗ್ತಾ ಇಲ್ಲ, ಮನೆ ಚೇಂಜ್ ಆಗ್ತಾ ಇಲ್ಲ, ಬೇರೆ ಕಡೆಗೆ ಹೋಗ್ಬೇಕು, ಮನೆ ಖರೀದಿ ಮಾಡಬೇಕು, ಇದ್ದ ಕಡೆಯಿಂದ ಬೇರೆ ಜಾಗಕ್ಕೆ ಹೋಗ್ಬೇಕಂದ್ರೆ ಆ ಮನೆಯಲ್ಲಿ ಅಕ್ವೇರಿಯಂ ಅನ್ನು ಇಟ್ಕೊಳ್ಳೋದ್ರ ಮುಖಾಂತರ ಸೊ ಈ ಒಂದು ವಿಷಯವನ್ನ ಎನ್ಹ್ಯಾನ್ಸ್ ಮಾಡ್ಕೊಳ್ಬೋದು. ಜೊತೆಗೆ ನಿಮ್ಮ ಮನೆ ಚೇಂಜ್ ಆಗುತ್ತೆ, ಮನೆಯಿಂದ ಬೇರೆ ಕಡೆಗೆ ಹೋಗ್ತೀರಾ ಅಥವಾ ಮನೆ ಮಾಡ್ಬೋದು, ನೀವು ಹೊಸ ಮನೆಗೆ ಎಂಟ್ರಿ ಆಗ್ಬೋದು, ಅಥವಾ ಜಾಗ ಮನೆ ಸೇಲ್ ಮಾಡ್ಲಿಕ್ಕೆ ಅದು ಕೂಡ 100% ನಿಮ್ಮ ಪಾಲಿಗೆ ಆಗೇ ಆಗುತ್ತೆ. ಮಕರ ಲಗ್ನ ಮಕರ ರಾಶಿಯವರು ಮನೆಯಲ್ಲಿ ಅಕ್ವೇರಿಯಂ ಅನ್ನ ಖಂಡಿತ ಪ್ಲೇಸ್ ಮಾಡಿ ನೋಡ್ಬೋದು. ಈಗ ನನ್ನದೇ ನೋಡ್ಬೇಕಾದ್ರೆ ನಂಗೆ ಮಕರ ಲಗ್ನ ಜಾತಕ ನಂದು. ನಾನು 2020ರಲ್ಲಿ ಇದ್ದಂತ ಹಳೆ ಮನೆಯಲ್ಲಿ ಅಕ್ವೇರಿಯಂ ಅನ್ನ ತಂದಿಟ್ಕೊಂಡೆ. ಇದೇ ರೀತಿ ಹಿಂದೆ ಕಾಣ್ತಾ ಉಂಟು ನಿಮ್ಗೆ, ಅಕ್ವೇರಿಯಂ ತಂದಿಟ್ಕೊಂಡೆ. ಸೊ 3ರಿಂದ 4 ತಿಂಗಳ ಒಳಗಡೆನೆ ಮನೆ ಚೇಂಜ್ ಆಯ್ತು, ಹೊಸ ಮನೆಗೆ ಬಂದೇವೆ ನಾವು, ಆನಂತರ ಫ್ಲಾಟ್ಗೆ ಬಂದ್ವಿ ನಾವು. ಬಹಳ ಒಳ್ಳೆ ರಿಸಲ್ಟ್ ಕೊಡ್ತು ನನಗೆ. ಆ ಮೂಮೆಂಟ್ ಅಲ್ಲಿ ಗೊತ್ತಾಗಿದ್ದು ಮನೆಯಲ್ಲಿ ಅಕ್ವೇರಿಯಂ ಅನ್ನು ಇಡುವುದರಿಂದ ಯಾವ್ಯಾವ ಲಗ್ನದವ್ರಿಗೆ ಯಾವ್ಯಾವ ರೀತಿಯ ಇಂಪ್ಯಾಕ್ಟ್ ಕ್ರಿಯೇಟ್ ಆಗ್ಬೋದು ಅಂತ ಪ್ರಾಕ್ಟಿಕಲ್ ಆಗಿ ಬಹಳಷ್ಟು ಸ್ಟಡಿ ಮಾಡಿದ್ದೇನೆ ಇದರ ಬಗ್ಗೆ. ಅದಕ್ಕೋಸ್ಕರ ನಿಮ್ಮ ಮುಂದೆ ಇದನ್ನು ಇಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಹಾಗಾದ್ರೆ ಮಕರ ರಾಶಿ ಮಕರ ಲಗ್ನದವ್ರಿಗೆ ಮನೆ ಮಾರಬೇಕು, ಮನೆ ತಗೊಳ್ಬೇಕು, ಮನೆ ಕಟ್ಟಬೇಕು, ಬೇರೆ ಕಡೆ ಹೋದ ನೀವು ಅಕ್ವೇರಿಯಂ ಅನ್ನ ಮನೆಯಲ್ಲಿ ಪ್ಲೇಸ್ ಮಾಡಿ ನೋಡಿ ಅಂತ ಹೇಳ್ತೇನೆ. ಒಂದೊಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ಬಂದ್ಬೇಡ ನಮ್ಮ ಕುಂಭರಾಶಿ ಕುಂಭ ಲಗ್ನದವ್ರಿಗೆ. ಓಕೆ, ಅವ್ರಿಗೆ ಎರಡನೇ ಮನೆ ಮಾರಕ ಸ್ಥಾನದಲ್ಲಿ ಮೀನರಾಶಿ ಇದೆ. ಸೊ ಮನೆಯಲ್ಲಿ ಅಕ್ವೇರಿಯಂ ಅನ್ನ ಪ್ಲೇಸ್ ಮಾಡುವಾಗ ಬಹಳಷ್ಟು ಮುಂಜಾಗ್ರತೆ ತಗೊಳ್ಬೇಕಾಗುತ್ತೆ. ಎರಡನೇ ಮನೆ ಬಂದು ಮಾರಕ ಸ್ಥಾನ, ಮೇ ಬಿ ಕೆಲವೊಂದು ಬಾರಿ ಸಮಸ್ಯೆಗಳು ಕೂಡ ಕ್ರಿಯೇಟ್ ಆಗ್ಬೋದು, ಅನಾರೋಗ್ಯ ಬರ್ಬೋದು, ಮ್ಯಾರಿಡ್ ಲೈಫ್ ಡಿಸ್ಟರ್ಬೆನ್ಸ್ ಆಗ್ಬೋದು, ತಂದೆಯ ಆರೋಗ್ಯದಲ್ಲಿ ವಿಶೇಷ ರೀತಿಯಲ್ಲಿ ತೊಂದರೆಗಳಾಗ್ಬೋದು ಅಂತ ಒಂದು ಇಂಡಿಕೇಶನ್ ಇದೆ. ಅಕ್ವೇರಿಯಂ ಅನ್ನ ಇಟ್ಟುಕೊಳ್ಳುವುದು ಒಳ್ಳೆ ಲಕ್ಷಣ ಅಲ್ಲ, ಬಟ್ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆ ಇದೆ, ಅದರಲ್ಲಿ ಗ್ರೋತ್ ಆಗಬೇಕು, ಅದರಲ್ಲಿ ಎನ್ಹ್ಯಾನ್ಸ್ ಆಗಬೇಕು ದುಡ್ಡಿನ ವಿಚಾರದನ್ನ ಅಕ್ವೇರಿಯಂ ಅನ್ನ ಮನೆಯಲ್ಲಿ ಇಟ್ಟು ಒಂದು ಪ್ರಯತ್ನ ಮಾಡಿ ಖಂಡಿತ ನೋಡ್ಬೋದು ಅಂತ ಹೇಳ್ತೇನೆ. ಅನ್ಯಥಾ ನೀವು ಮನೆಯಲ್ಲಿ ಅಕ್ವೇರಿಯಂ ಅನ್ನು ಇಡುವುದು ನಿಷಿದ್ಧ. ಯಾರು ನಮ್ಮ ಕುಂಭರಾಶಿ ಕುಂಭ ಲಗ್ನದವರು ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಕೊನೆಯದಾಗಿ ಮೀನರಾಶಿ ಮೀನ ಲಗ್ನದವರಿಗೆ ಲಗ್ನದಲ್ಲಿನೇ ಮೀನರಾಶಿ ಇರೋದರಿಂದ ಅಕ್ವೇರಿಯಂ ಅನ್ನ ಮನೆಯಲ್ಲಿ ಇಟ್ಕೊಳ್ಬೋದು, ಪರವಾಗಿಲ್ಲ. ಬಟ್ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಏನಾದ್ರೂ ಬಂತು ಅಂತ ಆದಾಗ ಅಕ್ವೇರಿಯಂ ಅನ್ನ ಮನೆಯಿಂದ ರಿಮೂವ್ ಮಾಡ್ಬೇಕಾದಂತ ಅನಿವಾರ್ಯತೆ ಬರ್ಬೋದು. ಇಟ್ಟು ನೀವು ಒಂದು ಪ್ರಾಕ್ಟಿಕಲ್ ನಾಲೆಜ್ ಅನ್ನ ಪಡ್ಕೊಳ್ಬೋದು, ಪರವಾಗಿಲ್ಲ. ಈಗ ಎಣಿಸ್ಕೊಳ್ಳಿ, ನಿಮ್ಗೆ ಪ್ರತಿದಿನ ಸುಸ್ತಿರ್ತದೆ, ಏಳ್ಲಿಕ್ಕೆ ಆಗುದಿಲ್ಲ, ಏನೋ ಗೊತ್ತಿಲ್ಲ, ಕೆಲಸ ಡಿಸ್ಟರ್ಬೆನ್ಸ್ ಆಗ್ತಾ ಉಂಟು. ಆ ಮೂಮೆಂಟ್ ಅಲ್ಲಿ ಅಕ್ವೇರಿಯಂ ಅನ್ನ ಮನೇಲಿ ಇಟ್ಟು ಪ್ರಯತ್ನ ಅಂತೂ ಮಾಡ್ಬೋದು, ಇಲ್ಲ ಅಂತ ಏನಿಲ್ಲ. ಆದ್ರೂ ಕೂಡ ಯಾಕಂದ್ರೆ ಲಗ್ನದಲ್ಲಿ ಇರೋದ ಲಗ್ನಕ್ಕೆ ಇಂಪ್ಯಾಕ್ಟ್ ಬೀಳುತ್ತೆ. ಅದರಿಂದಾಗಿ ಏನಾಗುತ್ತೆ, ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಕಾಡುವಂತಹ, ಯಾಕಂದ್ರೆ ಲಗ್ನ ನಿಮ್ಮ ದೇಹ ಭಾವ, ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಕಾಡುವಂತಹ ಎಲ್ಲಾ ಸಾಧ್ಯತೆಗಳು ಇರುವುದರಿಂದ ಖಂಡಿತ ಮೀನ ಲಗ್ನ ಮೀನ ರಾಶಿಯವರು ಮನೆಯಲ್ಲಿ ಅಕ್ವೇರಿಯಂ ಅನ್ನ ಪ್ಲೇಸ್ ಮಾಡೋದನ್ನ 100 ಬಾರಿ ಯೋಚನೆ ಮಾಡಿ ಮಾಡಬೇಕಾದಂತಹ ಅನಿವಾರ್ಯತೆ ಉಂಟು. ಈಗ ಮೇಷರಾಶಿ ಮೇಷ ಲಗ್ನದಿಂದ ಮೀನರಾಶಿ ಮೀನ ಲಗ್ನದವರೆಗೂ ಕೂಡ ಅಕ್ವೇರಿಯಂ ಅನ್ನ ಪ್ಲೇಸ್ ಮಾಡಬೇಕು ಅಥವಾ ಬೇಡ, ಅಥವಾ ಅದರಲ್ಲಿ ಯಾವ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ವಿಚಾರಗಳನ್ನ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡಿದ್ದೇನೆ. ಅರ್ಥ ಮಾಡ್ಕೊಳ್ಳಿ, ಬಹಳ ವಿಶೇಷ ರೀತಿಯಲ್ಲಿ ಹೇಳ್ತಾ ಇದ್ದೀನಿ. ಅಕ್ವೇರಿಯಂ ಅನ್ನು ಪ್ಲೇಸ್ ಮಾಡ್ಬೋದು, ಬಟ್ ಒಳ್ಳೆ ರಿಸಲ್ಟ್ ಕೊಟ್ಟಿಲ್ಲ, ರಿಮೂವ್ ಮಾಡಬೇಕಾದಂತ ಅನಿವಾರ್ಯತೆ ಕೂಡ ನಿಮ್ಮ ಪಾಲಿಗಿದೆ. ಓಕೆ, ಈಗ ಅಕ್ವೇರಿಯಂ ಅನ್ನು ಎಲ್ಲಿ ಇಟ್ಕೊಳ್ಬೋದು? ನಾನು ಹೇಳ್ತೀನಿ, ನಿಮ್ಮ ಮನೆಯ ಪಶ್ಚಿಮದ ಭಾಗ, ಉತ್ತರದ ಭಾಗ ಮತ್ತೆ ಪೂರ್ವದ ಭಾಗ, ಈ ಮೂರು ಭಾಗಗಳಲ್ಲಿ ಖಂಡಿತ ಅಕ್ವೇರಿಯಂ ಅನ್ನ ಇಟ್ಟು ನೋಡ್ಬೋದು. ಯಾವುದೇ ಕಾರಣಕ್ಕೂ ಸೌತ್ ಈಸ್ಟ್ ಅಂದ್ರೆ ಅಗ್ನಿ ಮೂಲೆ ಆಗ್ಲಿ, ದಕ್ಷಿಣದ ಮೂಲೆ ಆಗ್ಲಿ ಅಕ್ವೇರಿಯಂ ಅನ್ನ ಇಟ್ಟುಕೊಳ್ಳೋದು ನಿಷಿದ್ಧ ಅಂತ ಹೇಳ್ತೇನೆ. ಈ ಪಾರ್ಟ್ ಅಲ್ಲಿ, ಮನೆಯ ಈ ಪಾರ್ಟ್ ಅಲ್ಲಿ ಅಕ್ವೇರಿಯಂ ಅನ್ನ ಖಂಡಿತ ಇಟ್ಕೊಳ್ಳಿಕ್ಕೆ ಹೋಗ್ಬೇಡಿ. ಅರ್ಥ ಮಾಡ್ಕೊಳ್ಳಿ, ಪಶ್ಚಿಮ, ಉತ್ತರ, ಪೂರ್ವ ಈ ಮೂರು ದಿಕ್ಕುಗಳು ಅಕ್ವೇರಿಯಂ ಅನ್ನು ಇಟ್ಟುಕೊಳ್ಳಿಕ್ಕೆ ಬಹಳ ಫೇವರಬಲ್ ಜಾಗ ಅಂತ ಹೇಳ್ತೇನೆ. ಬಹಳ ಒಳ್ಳೆ ರಿಸಲ್ಟ್ ಅನ್ನ ಇದರ ಮುಖಾಂತರ ಅನುಭವಿಸಬಹುದು. ಯಾವುದೇ ಕಾರಣಕ್ಕೂ ದಕ್ಷಿಣ ಮತ್ತೆ ಆಗ್ನೇಯ ಭಾಗಗಳಲ್ಲಿ ಅಕ್ವೇರಿಯಂ ಅನ್ನು ಇಟ್ಟುಕೊಂಡಾಗ ಡೆಫಿನೆಟ್ ಆಗಿ ನಿಮ್ಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ. ಓಕೆ, ಇನ್ನು ಬಹಳ ವಿಶೇಷ ರೀತಿಯಲ್ಲಿ ನೋಡ್ಬೇಕಾದ್ರೆ ಅಕ್ವೇರಿಯಂ ಅನ್ನು ಇಟ್ಟಾಗ ತುಂಬಾ ಸಣ್ಣ ಅಕ್ವೇರಿಯಂ ಇಟ್ಕೊಳ್ಬೇಡಿ, ಸ್ವಲ್ಪ ಆದ್ರೂ ದೊಡ್ಡ ಅಕ್ವೇರಿಯಂ ಅನ್ನು ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಸ್ವಲ್ಪ ದೊಡ್ಡದಿರ್ಬೇಕು, ತುಂಬಾ ಚೆನ್ನಾಗಿ ಅದು ವರ್ಕ್ ಆಗುತ್ತೆ. ಆನಂತರ ಪ್ರಿಕಾಷನ್ ಏನಿರುತ್ತೆ ಅಂದ್ರೆ ನಿಮ್ಮ ಪಾಲಿಗೆ ಬಹಳ ವಿಶೇಷ ರೀತಿಯಲ್ಲಿ ಬೆಳೆಯುವ ಮೀನುಗಳನ್ನ ಅಕ್ವೇರಿಯಂನ ಒಳಗೆ ಹಾಕ್ಬೇಕಾದಂತ ಅನಿವಾರ್ಯತೆ ಉಂಟು ನಿಮ್ಗೆ. ಬೆಳೆಯುವ ಮೀನುಗಳು. ಅದರಲ್ಲಿ ಇನ್ನೊಂದು ಪ್ರಿಕಾಷನ್ ಏನುಂಟು ನಿಮ್ಗೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಅರೋವನ ಅಂತ ಒಂದು ಮೀನು ಬರುತ್ತೆ, ಸಿಂಗಲ್ ಮೀನು ಹಾಕ್ಬೇಕಾಗುತ್ತೆ ಅದನ್ನ. ಆನಂತರ ಇನ್ನೊಂದು ಮೀನು ಬರುತ್ತೆ ನಿಮ್ಗೆ ಫ್ಲವರ್ ಹಾರ್ನ್ ಅಂತ. ಸೊ ಫ್ಲವರ್ ಹಾರ್ನ್ ಮೀನ್ ಇರ್ಬೋದು ಅಥವಾ ಅರೋವನ ಅಂತ ಮೀನ್ ಇರ್ಬೋದು, ಅದನ್ನ ಸಿಂಗಲ್ ಸಿಂಗಲ್ಲೇ ಹಾಕ್ಬೇಕಾಗುತ್ತೆ. ಇಲ್ಲಿ ಬಹಳ ಪ್ರಾಬ್ಲಮ್ ಅನ್ನ ಅನುಭವಿಸ್ತೀರಾ. ಒಂದು ಸಿಂಗಲ್ ಮೀನನ್ನ ಅಕ್ವೇರಿಯಂ ಅಲ್ಲಿ ಸಾಕುವುದು ಒಳ್ಳೆ ಲಕ್ಷಣ ಅಲ್ಲ. ಕೇತುವಿನ ಎಲ್ಲಾ ಇಂಪ್ಯಾಕ್ಟ್ ನಿಮ್ಮ ಪಾಲಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕೇತುವಿನಿಂದ ಎಲ್ಲಾ ಸಮಸ್ಯೆಗಳು ನಿಮ್ಮ ಪಾಲಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವೀಗ ಅದು ಸ್ಟೈಲಿಶ್ ಅಪ್ಪ, ಅದು ಒಳ್ಳೇದು, ಅಥವಾ ಅದು ಬಹಳ ಚಂದ ಕಾಣುತ್ತೆ, ಅಥವಾ ಅದು ನಿಮ್ಗೆ ಎಲ್ಲೊಂದ್ ಕಡೆ ಶೋ ಪೀಸ್ ತರ, ರೈಟಾ, ನಿಮ್ಗೆ ಬೇಕು ತೋರಿಸ್ಲಿಕ್ಕೆ ಅಂತ ನೀವು ಇಟ್ಕೊಳ್ತೀರಾ. ಬಟ್ ನಾನು ಎಷ್ಟೆಲ್ಲ ಮನೆಗೆ ಹೋಗಿದ್ದನ್ನ ಟೆಸ್ಟ್ ಮಾಡಿದ್ದೇನೆ. ಈಗ ಫಾರ್ ಎಕ್ಸಾಂಪಲ್ ಅರೋನ ಮೀನನ್ನ ಹಾಕಿರ್ತೀರಾ, ದೊಡ್ಡದಾಗಿ ದೊಡ್ಡ ಅಕ್ವೇರಿಯಂ ಕೂಡ ಮಾಡ್ಕೊಂಡಿರ್ತೀರಾ, ನೋಡ್ಲಿಕ್ಕೆ ಚಂದ ಕಾಣುತ್ತೆ. ಬಟ್ ಕೇತುವಿನ ಇಂಪ್ಯಾಕ್ಟ್ ಅನ್ನ ಬಹಳ ಜಾಸ್ತಿ ಎನ್ಹೆನ್ಸ್ ಮಾಡುತ್ತೆ. ಇದರ ಮುಖಾಂತರ ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳು ಸ್ಥಗಿತಗೊಳ್ತವೆ, ಎಲ್ಲಿ ಕೂಡ ಕೆಲಸ ಮುಂದುವರ್ಲಿಕ್ಕೆ ಬಿಡುವುದಿಲ್ಲ, ಪ್ರತಿ ಕೆಲಸ ಕಾರ್ಯಗಳಿಗೆ ಅಡೆತಡೆ ಉಂಟಾಗುತ್ತೆ. ಕೊನೆಗೆ ಥಾಟ್ಸ್ ಏನು ಬರುತ್ತೆ, ಯಾರೋ ಮಾಟ ಮಾಡಿದ್ದಾರೆ, ಯಾರೋ ಮಂತ್ರ ಮಾಡಿದ್ದಾರೆ, ಏನೋ ಮಾಡಿದ್ದಾರೆ ನನ್ನ ಬಳಿಗೆ ಅಂತ ನೀವು ಜ್ಯೋತಿಷರ ಬಳಿಗೆ ಓಡ್ತಾನೆ ಇರ್ತೀರಾ. ಬಟ್ ಸಮಸ್ಯೆ ಎಲ್ಲಿದೆ, ಮನೆಯಲ್ಲೇ ಇರುತ್ತೆ, ನಿಮ್ಗೆ ವಿಚಾರ ಗೊತ್ತೇ ಆಗುದಿಲ್ಲ. ದಯವಿಟ್ಟು ಇದು ಪ್ರಿಕಾಷನ್ ತಗೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ನೆಕ್ಸ್ಟ್ ಇನ್ನೊಂದು ಮೀನಿದೆ, ಯಾವ್ದಾದ್ರು ಮೀನು ಬಂದು ಫ್ಲವರ್ ಹಾರ್ನ್. ಓಕೆ, ಅದನ್ನ ನಾನು ಕೂಡ ಹಾಕಿ ನೋಡಿದ್ದೇನೆ. ಎಲ್ಲಾ ಕೆಲಸ ಕಾರ್ಯ ನಿಂತು ಹೋಗುತ್ತೆ, ಮುಂದೆ ಹೋಗ್ಲಿಕ್ಕೆ ಬಿಡುದಿಲ್ಲ, ಟೋಟಲಿ ಡಿಸ್ಟರ್ಬೆನ್ಸ್ ಆಗುತ್ತೆ. ಅಂದ್ರೆ ನೀವೊಂದರ ಸನ್ಯಾಸಿ ತರ ಆಗ್ಲಿಕ್ಕೆ ಶುರು ಮಾಡಿಬಿಡ್ತೀರಾ. ಅದಕ್ಕೋಸ್ಕರ ಅಂತ ಮೀನುಗಳನ್ನ ಸಿಂಗಲ್ ಸಿಂಗಲ್ ಆಗಿ ಹಾಕುವಂತ ಮೀನು ದಯವಿಟ್ಟು ಹಾಕಬೇಡಿ. ಇನ್ನು ಸಣ್ಣ ಸಣ್ಣ ಮೀನುಗಳಿರ್ತವೆ, ತುಂಬಾ ಚಂದ ಕಾಣಿಸ್ತದೆ ಎಲ್ಲೊಂದ್ ಕಡೆ ಚಿಕ್ಕ ಬುಕ್ಕು ಲೈಟ್ ಹಾಕಿದ ಹಾಗೆ, ಬಟ್ ಅದನ್ನು ಕೂಡ ಮನೆಯಲ್ಲಿ ಅದನ್ನು ಇಟ್ಟುಕೊಳ್ಳುವುದು ಒಳ್ಳೆ ಲಕ್ಷಣ ಅಲ್ಲ. ಬೆಳೆಯುವ ಮೀನುಗಳನ್ನು ಇಟ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗುಂಟು. ಇನ್ನು ಕೆಲವೆಲ್ಲ ಈ ಡ್ರ್ಯಾಗನ್ ಫಿಶ್ ಅಲ್ವಾ, ಎಲ್ಲ ಕೆಲವೆಲ್ಲ ಬಹಳ ಬಹಳ ಒಂಥರ ಸ್ಟ್ರಾಂಗ್ ಆಗಿರುವಂತ ಮೀನುಗಳು ಅಲ್ವಾ, ಬಹಳ ಭಯಾನಕವಾಗಿರುವಂತ ಮೀನುಗಳು, ಒಂದನ್ನೊಂದು ಕಚ್ಚಿ ತಿನ್ನುವಂತ ಮೀನುಗಳು ಅಲ್ವಾ, ಒಂದನ್ನೊಂದು ಧ್ವಂಸ ಮಾಡುವಂತ ಮೀನುಗಳು, ಫೈಟರ್ ಮೀನುಗಳು, ಇಂಥದ್ದೆಲ್ಲ ಅಕ್ವೇರಿಯಂ ಅಲ್ಲಿ ಇಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ. ಮನೆಯಲ್ಲಿ ಕೂಡ ಅಂಥದ್ದೇ ಸಿಚುವೇಶನ್ ಕ್ರಿಯೇಟ್ ಆಗುವಂತ ಎಲ್ಲಾ ಸಾಧ್ಯತೆಗಳಿರ್ತವೆ. ಅಕ್ವೇರಿಯಂ ಅಲ್ಲಿ ಈಗ ಅಲ್ಲಿ ಕಾಣ್ತಾ ಉಂಟಲ್ಲ ನಿಮಗೆ ನನ್ನ ಎಡಬದಿಯಲ್ಲಿ, ಅದು ಮೀನು ಬಂದು ಗೋಲ್ಡನ್ ಫಿಶ್, ಅದು ಆ ಗೋಲ್ಡನ್ ಫಿಶ್ ಅನ್ನ ನೀವು ಹಾಕಿ ಅಂತ ಹೇಳ್ತೇನೆ. ಅದರಲ್ಲಿ ಕೂಡ 6 ಅಥವಾ 10 ಗೋಲ್ಡನ್ ಫಿಶ್ ಗಳನ್ನು ಹಾಕೊಂಡಾಗ ಅದು ಒಳ್ಳೆ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ ಕೊಡಬಲ್ಲದು. ಅಥವಾ ನಿಮಗೆ ಬೆಳೆಯುವ ಮೀನು ಯಾವುದು ಸಿಗುತ್ತೆ ದಯವಿಟ್ಟು ಅದನ್ನು ನೀವು ಹಾಕೊಳ್ಬೋದು, ಏನು ಸಮಸ್ಯೆ ಆಗಲ್ಲ, ತುಂಬಾನೇ ಚೆನ್ನಾಗಿರ್ತೀರಾ. ಆನಂತರ ಹೇಗೂ ಲಗ್ನ ಮತ್ತೆ ರಾಶಿಗಳ ಬಗ್ಗೆ ಹೇಳಿ ಕೊಟ್ಟಿದ್ದೇನೆ, ಸೊ ಅದನ್ನು ಕೂಡ ಫಾಲೋ ಮಾಡ್ಲಿಕ್ಕೆ ನೋಡಿ ಅಂತ ಹೇಳ್ತೇನೆ. ನೋಡಿ, ನಿಮ್ಗೆ ಒಂದು ಮಾತು ಹೇಳ್ತೇನೆ, ಏನ್ ಗೊತ್ತಾ, ಮನೆಯಲ್ಲಿ ಕೆಲವೊಂದು ಬಾರಿ ಸಣ್ಣ ಸಣ್ಣ ವಿಚಾರಗಳು ದೊಡ್ಡ ದೊಡ್ಡ ಮಟ್ಟಿಗೆ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತಾ ಇರ್ತವೆ. ಬಟ್ ನಾವು ಮಾತ್ರ ಏನ್ ಮಾಡ್ತೇವೆ, ಜ್ಯೋತಿಷ್ಯರ ಬಳಿಗೆ ಹೋಗ್ತೇವೆ, ಮಾಟ ಮಾಡಿದಾರ ಸರ್, ಮಂತ್ರ ಮಾಡಿದಾರ, ಅದೇನು ಮಾಡಿದಾರ, ಅಥವಾ ಇದು ಮಾಡಿದಾರ, ಅಥವಾ ನಮ್ಗೆ ಒಂಥರ ಆ ಭ್ರಮೆ ಆಗಿ ಬಿಡುತ್ತೆ. ಯಾಕಂದ್ರೆ ಎಲ್ಲೊಂದ್ ಕಡೆ ಕೆಲಸ ನಡೀತಾ ಇತ್ತು, ಅಚಾನಕ್ ಆಗಿ ನಿಂತೋಯ್ತು, ಯಾಕೆ ಇದು ಗೊತ್ತೇ ಆಗ್ತಾ ಇಲ್ಲ ನಮ್ಗೆ. ಅದರ ಅರ್ಥ ಏನು? ನಾವು ಖಂಡಿತವಾಗಿಯೂ ಅದು ಸಹಜ ರೀತಿಯಲ್ಲಿ ನಾವು ಜ್ಯೋತಿಷರು ಅದು ಇದು ಅಂತ ಹೋಗಿ ಮಾಟನೋ ಮಂತ್ರನೋ ಅದು ಇದು ಅಂತ ಹೇಳಿಕೊಂಡು ನಾವು ಅದರಲ್ಲಿ ಪರಿಹಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಕೆಲವೊಂದು ಬಾರಿ ಪರಿಹಾರ ಆಗಲ್ಲ, ಯಾಕಂದ್ರೆ ಮನೆಯಲ್ಲಿ ಅಂಥದ್ದನ್ನ ತಂದಿಟ್ಟಿರ್ತೀರಾ, ಅದಕ್ಕೋಸ್ಕರ ಅದು ದೊಡ್ಡ ಮಟ್ಟಿಗೆ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡಿಯೇ ಮಾಡಿರ್ತೇವೆ. ಈಗ ನಿಮ್ಗೆ ಒಂದಷ್ಟು ವಿಚಾರಗಳು ನಮ್ಮ ಅಕ್ವೇರಿಯಂಗೆ ಬಗ್ಗೆ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ನನ್ಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಅನ್ನ ಮಾಡಿದ್ದೇನೆ ಅದನ್ನ ನಿಮ್ಮ ಮುಂದೆ ಇಡ್ಬೇಕಂತ ಇಂಟ್ರೆಸ್ಟ್ ಆಯ್ತು, ಅದನ್ನ ಇಟ್ಟಿದ್ದೇನೆಪ್ಪ. ಸೊ ಹೀಗೆ ಇಲ್ಲಿಗೆ ಈ ಒಂದು ಕಾರ್ಯಕ್ರಮನ ಮುಗಿಸ್ತಾ ಇದ್ದೇನೆ. ಯಾರೆಲ್ಲ ಸ್ಕಿಪ್ ಮಾಡದೆ ಇದುವರೆಗೆ ನನ್ನ ಒಂದು ಈ ವಿಡಿಯೋವನ್ನು ನೋಡಿದ್ದೀರಾ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಎಲ್ಲರಿಗೂ ನಮಸ್ತೆ, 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 ಬಾಯ್.